ಸಾಕು ಎನ್ನುವ ಪದವೇ ಶ್ರೇಷ್ಠ. ಸಾಕು ಎಂದು ಎಲ್ಲರ ಮನಸಾರೆ ಹಾರೈಕೆ ಕೇಳಲು ಮಾಡಿರಿ ಅನ್ನದಾನ. ಸಾಕು ಎಂಬ ಭಾವನೆ ನಮ್ಮಲ್ಲಿ ಬೆಳೆಸಿಕೊಳ್ಳಲು ಶಕ್ತಿಮಾಲೆ ಧರಿಸೋಣ.
ಶಕ್ತಿಮಾಲೆ ಅಮ್ಮನ ಶಕ್ತಿಯುತವಾದ ಮಾಲೆ. ನಮ್ಮ ಅಜ್ಞಾನವನ್ನು ನೀಗಿಸುವ ಅಮ್ಮನ ದೈವಿಕ ಮಾಲೆ. ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು amma ಅನುಗ್ರಹಿಸಿರುವ ಮಾಲೆ.
ತೈಪೂಸ ಶಕ್ತಿಮಾಲೆ Irumudi ಮಹೋತ್ಸವ ಇದೇ ಡಿಸೆಂಬರ್ 1, 2023 ಶುಕ್ರವಾರದಿಂದ ಜನವರಿ 24, 2024 ಬುಧವಾರದವರೆಗೆ. ಜನವರಿ 25 ಗುರುವಾರದಂದು ThaipoosaJyothi ಮಹೋತ್ಸವ. ಶಕ್ತಿಮಾಲೆ ಧರಿಸಲು ನಿಮ್ಮ ಹತ್ತಿರದಲ್ಲಿರುವ ವಾರ ಪೂಜಾ ಮಂಡಳಿಯನ್ನು ಸಂಪರ್ಕಿಸಿ. ಎಲ್ಲರೂ ಧರಿಸೋಣ ಶಕ್ತಿಮಾಲೆ Irumudi, ಅನುಗ್ರಹವ ಪಡೆಯೋಣ ಭಕ್ತಿಯಿಂದ ಬೇಡಿ.
OmSakthi.
ಅನ್ನದಾನವು ನಿನ್ನನ್ನು ರಕ್ಷಿಸುತ್ತದೆ. ಇಂದು ಎಲ್ಲಿ ನೋಡಿದರೂ ರೋಗಗಳು. ಇದನ್ನು ಹೋಗಲಾಡಿಸಲು ಅಲ್ಲಲ್ಲಿ ಧರ್ಮನೀತಿಯಾದ ಅನ್ನದಾನವನ್ನು ಮಾಡಿದರೆ ಎಲ್ಲದರಿಂದಲೂ ರಕ್ಷಿಸುತ್ತದೆ.
OmSakthi.
ವಿವರಣೆ: ಶಕ್ತಿಮಾಲೆ ಇರುಮುಡಿಯನ್ನು ಅಮ್ಮನಿಗೆ ಸಲ್ಲಿಸಲು ಬರುವುದು ಎನ್ನುವುದು ಸ್ನೇಹಿತರೊಂದಿಗೂ ಬಂಧು ಬಾಂಧವರಿನೊಂದಿಗೂ ಬರುವಂತಹ ಉಲ್ಲಾಸದಾಯಕವಾದ ಪ್ರವಾಸದಂತಲ್ಲ. ಸಿನಿಮಾಗಳು, ಹಾಡುಗಳು, ಟಿವಿ ಧಾರಾವಾಹಿಗಳು, ಒಬ್ಬರು ಇನ್ನೊಬ್ಬರ ಮೇಲೆ ಚಾಡಿ ಹೇಳುವ ಸಮಯವೋ ಅಥವಾ ಜಾಗವೋ ಅಲ್ಲ. ಸಕಲಕ್ಕೂ ಮೂಲ ಶಕ್ತಿಯಾದ ತಾಯಿ ಆದಿಪರಾಶಕ್ತಿಯನ್ನು ದರ್ಶನ ಮಾಡಿ ಅವಳ ಬಳಿ ನಮ್ಮ ಸಂಕಷ್ಟಗಳೆಲ್ಲವನ್ನೂ ಕಳೆಯಮ್ಮ ಎಂದು ಬೇಡಿ ಹಲವಾರು ಭಕ್ತರು ಬರುತ್ತಾರೆ. ನಿಮ್ಮಿಂದ ಸಾಧ್ಯವಾದಷ್ಟು ದೇವಸ್ಥಾನಕ್ಕೆ ಪ್ರಯಾಣ ಮಾಡುವಾಗ, ಸಾಲಿನಲ್ಲಿ ನಡೆದುಕೊಂಡು ಹೋಗುವಾಗ, ಗರ್ಭಗುಡಿಯ ಎದುರು ಹೋಗುವಾಗ ಮೌನವಾಗಿ ಅಮ್ಮನ ಬಗ್ಗೆ ನೆನೆಯುತ್ತಾ ಆರಾಧನೆಯನ್ನು ನಮ್ಮ ಮನಸ್ಸಿನಲ್ಲಿ ಮಾಡುತ್ತಾ ಸಾಗಬೇಕು. ಅಮ್ಮನ ಧ್ಯಾನ ಮಂಟಪದಲ್ಲಿ ಧ್ಯಾನವನ್ನು ಮಾಡಲು ಪ್ರಯತ್ನಿಸಬೇಕು. OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.